ಇನ್ನೇನು ಹೇಳ್ಬೋದಪ್ಪ ರಾಹುಲ್ ಗಾಂಧಿ ಅಂತ ಹೇಳಿಕೆಗೆ? ಯಾವ ರಾಹುಲ್ ಗಾಂಧಿ ಅಮೇಥಿ ಅಂತ ಕ್ಷೇತ್ರದ ಜನರ ವಿಶ್ವಾಸವನ್ನು ಕಳ್ಕೊಂಡಿರ್ತಕ್ಕಂಥ ರಾಹುಲ್ ಗಾಂಧಿ, ಕೇರಳದ ವಯನಾಡು ಲೋಕಸಭಾ ಕ್ಷೇತ್ರದಲ್ಲಿ ಅಡಗಿ ಕೂತ್ಕೊಂಡಿರ್ತಕ್ಕಂಥ ರಾಹುಲ್ ಗಾಂಧಿ. ಯಾಕೆ ವಯನಾಡು, ಕೇರಳ ವಯನಾಡು 70%ಗೂ ಹೆಚ್ಚು ಮೈನಾರಿಟೀಸ್ ಇರ್ತಕ್ಕಂಥ, ಅಲ್ಪಸಂಖ್ಯಾತರು ಇರ್ತಕ್ಕಂಥವ್ರು, ಅಲ್ಪಸಂಖ್ಯಾತರೇ ಬಹುಸಂಖ್ಯಾತರು ಇರ್ತಕ್ಕಂಥ ವಯನಾಡು ಲೋಕಸಭಾ ಕ್ಷೇತ್ರದಲ್ಲಿ ಅಡಗಿ ಕೂರ್ತಕ್ಕಂಥ ಪರಿಸ್ಥಿತಿ ಕಾಂಗ್ರೆಸ್ ಪಕ್ಷದ ಪ್ರಧಾನಮಂತ್ರಿ ಅಭ್ಯರ್ಥಿಗಳಿಗೆ ಯಾಕೆ ಇಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ? ಸ್ವಾತಂತ್ರ್ಯ ಬಂದಾಗಿನಿಂದಲೂ ಕೂಡ ಸತತವಾಗಿ ಅಮೇಥಿ ಜನ ಗಾಂಧಿ ಕುಟುಂಬಕ್ಕೆ ಆಶೀರ್ವಾದವನ್ನು ಮಾಡ್ತಾ ಇದ್ರು. ಅಂತ ಅಮೇಥಿ ಮತದಾರರು ಇವತ್ತು ಯಾಕೆ ಕಾಂಗ್ರೆಸ್ಸಿನ ಮಹಾನಾಯಕನಿಗೆ ಧಿಕ್ಕರಿಸಿದ್ದಾರೆ? ಇದನ್ನು ಮೊದಲು ಯೋಚನೆ ಮಾಡಲಿ. ನರೇಂದ್ರ ಮೋದಿಜಿ ಏನೋ, ಅವರ ಪ್ರಭಾವ ಏನೋ, ಅವರ ಜನಪ್ರಿಯತೆ ಏನು, ಯಾವ ರೀತಿ ಜನರ ಮನ್ನಣೆಯನ್ನು ಗಳಿಸಿದ್ದಾರೆ ನರೇಂದ್ರ ಮೋದಿಜಿಯವರು. ಕಳೆದ 10 ವರ್ಷದಲ್ಲಿ ನರೇಂದ್ರ ಮೋದಿಜಿಯವರ ಕೊಡುಗೆಗಳು, ಯೋಜನೆಗಳು ಇವತ್ತು ಮನೆ ಮನೇಲಿ ಮಾತನಾಡ್ತಾ ಇದ್ದಾರೆ. ಇವತ್ತು ರಾಹುಲ್ ಗಾಂಧಿ ಏನು ಹೇಳ್ತಾರೆ, ಇದು ಯಾವುದು ಕೂಡ ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ನಾನು ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಇನ್ನೂ ಕೂಡ ನಾನು ಒತ್ತಾಯವನ್ನು ಮಾಡ್ತೇನೆ, ಹೆಚ್ಚೆಚ್ಚು ರಾಹುಲ್ ಗಾಂಧಿಯನ್ನು ಕರ್ನಾಟಕಕ್ಕೆ ಕರೆಸಿ ಪ್ರಚಾರ ಮಾಡಿಸಿ. ಇವತ್ತು ಶಿವಮೊಗ್ಗ ಕೂಡ ಬರ್ತಾ ಇದ್ದಾರೆ. ನಾವೊಂದು 2.5-3 ಲಕ್ಷ ಹೋಟೆಲ್ ಗೆಲ್ತೀವಿ ಶಿವಮೊಗ್ಗದಲ್ಲಿ ರಾಘಣ್ಣ ಅವರು ಅಂತ ಅನ್ಕೊಂಡಿದ್ದೆ. ರಾಹುಲ್ ಗಾಂಧಿ ಅವರು ಬರೋದ್ರಿಂದ ಒಂದು 50,000 ಜಾಸ್ತಿ ಆಗ್ಬೋದು.
ಸರ್, ಕಾಂಗ್ರೆಸ್ ಗ್ಯಾರಂಟಿ ಹಿಡ್ಕೊಂಡು ಹೊರಟಿದೆ.
ಮನೆ ಮನೆಗೆ ಕಾಂಗ್ರೆಸ್ ಗ್ಯಾರಂಟಿ ಕಾರ್ಡ್ ಕೊಡ್ತಾ ಇದ್ದಾರೆ ಸರ್, ಮನೆ ಮನೆ ಹೋಗಿ.
ಕಾಂಗ್ರೆಸ್ ಮನೆ ಮನೆ.
ಫಸ್ಟ್ ಫೇಸಲ್ಲಿ ಏನು ಚುನಾವಣೆ ಆಗಿದೆ ಅಲ್ಲೂ ಕೂಡ ಇದೇ ಕೆಲಸವನ್ನು ಮಾಡಿದ್ದಾರೆ. ಆದರೆ ಅದರ ಪರಿಣಾಮ ಯಾವುದೂ ಕೂಡ ಮತದಾರರ ಮೇಲೆ ಬೀರೋದಕ್ಕೆ ಸಾಧ್ಯ ಆಗಿಲ್ಲ. ಯಾವುದೇ ಪರಿಣಾಮ ಮತದಾರರ ಮೇಲೆ ಬೀರಿಲ್ಲ ಅದು. ಹಾಗಾಗಿ ಇವ್ರು ಏನೇ ಪ್ರಯತ್ನಗಳು ಮಾಡಿದ್ರು ಕೂಡ, ಬೂಟಾಟಿಕೆ ಮಾಡಿದ್ರು ಸಹ, ಕಳೆದ ಕೆಲವು ತಿಂಗಳುಗಳಿಂದ ಅಧಿಕಾರದ ಅಮಲಿನಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಅವರು ತೆಗೆದುಕೊಳ್ತಾ ಇರ್ತಕ್ಕಂಥ ತೀರ್ಮಾನಗಳು, ಅವರ ಚಿಂತನೆಗಳು, ಮತ್ತು ಇವತ್ತು ಹುಬ್ಳಿನಲ್ಲಿ ನಡೆದಂಥ ನೇಹ ಹತ್ಯೆ ಪ್ರಕರಣದಲ್ಲಿ ಕಾಂಗ್ರೆಸ್ ಸರ್ಕಾರದ ಈ ಧೋರಣೆ, ಅಲ್ಪಸಂಖ್ಯಾತ ತುಷ್ಟೀಕರಣ ರಾಜಕಾರಣ, ಇವೆಲ್ಲವೂ ಕೂಡ ಕಾಂಗ್ರೆಸ್ ಪಕ್ಷ ಈ ಲೋಕಸಭಾ ಚುನಾವಣೆಯಲ್ಲಿ ಬೆಲೆಯನ್ನ ಕಟ್ಟಬೇಕಾಗ್ತದೆ, ಬೆಲೆ ತಟ್ಟಬೇಕಾಗ್ತದೆ. ಇದನ್ನು ಅಲ್ಪಸಂಖ್ಯಾತರಿಗೆ ಇವತ್ತು ಹಿಂದುಳಿದ ವರ್ಗಗಳಲ್ಲಿ ಇವತ್ತು ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದ್ರೆ ಈ ರಾಜ್ಯದಲ್ಲಿ ಇವತ್ತು ಹಿಂದುಳಿದ ವರ್ಗಗಳಿಗೆ ಅನ್ಯಾಯ ಮಾಡದಂತೆ ಇವತ್ತು ಇಂಥ ದುಸ್ಸಾಹಸಕ್ಕೆ ಕೈ ಹಾಕ ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಜನ ಇವತ್ತು ಬುದ್ಧಿ ಕಲಿಸ್ತಾರೆ.
ಸರ್, ಶಿವಮೊಗ್ಗದಲ್ಲಿ ಬಿಜೆಪಿಗೆ ಸೋಲಿನ ಹತಾಶೆ ಕಾಡ್ತಿದೆ ಅಂತೇಳಿ ಈಶ್ವರಪ್ಪನವ್ರು ನಿನ್ನೆ ಹೇಳಿರಂತ ಸರ್.
ತುಂಬಾ ಸಂತೋಷ, ಅವ್ರು ದೇವರು ಒಳ್ಳೇದು ಮಾಡಲಿ. Thank you.
sir, ಎರಡನೇ ಹಂತದಲ್ಲಿ ಏನು ನಿರೀಕ್ಷೆ ಸರ್? ಎರಡನೇ ಹಂತದಲ್ಲಿ ತಮಗೆ, ಎರಡನೇ ಹಂತದಲ್ಲಿ 14 ವಿಧಾನಸಭಾ ಕ್ಷೇತ್ರದಲ್ಲಿ.
ಸರ್ ಹೇಳಿ ವಿಜೇಂದ್ರ.
ಮೊದಲ ಹಂತದಲ್ಲಿ ಏನು ಇವತ್ತು ನಿರ್ಮಾಣ ಆಗಿದೆ, ಯಾವ ರೀತಿ ನಮಗೆ ಮಾಹಿತಿಗಳು ಸಿಗ್ತಾ ಇದೆ, ಅದೇ ವಾತಾವರಣ ಎರಡನೇ ಹಂತದಲ್ಲೂ ಕೂಡ ಇರ್ತದೆ. ಕಾಂಗ್ರೆಸ್ ಅನ್ನು ಹಗಲುಗನಸನ್ನ ಕಾಣ್ತಾ ಇತ್ತು, ರಾಜ್ಯದಲ್ಲಿ 10ರಿಂದ 12 ಸ್ಥಾನವನ್ನು ಗೆಲ್ತೇವೆ ಅಂತೇಳಿ. ಅವರ ಕನಸು ನುಚ್ಚುನೂರು ಆಗ್ತದೆ. ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು JDS ಪಕ್ಷ ಒಂದು ಹೊಸ ದಾಖಲೆಯನ್ನ, ಅಂದ್ರೆ ಅತಿ ಹೆಚ್ಚು ಸ್ಥಾನಗಳನ್ನು ಗೆದ್ದು ಒಂದು ಹೊಸ ದಾಖಲೆಯನ್ನ ರಾಜ್ಯದಲ್ಲಿ ನಾವು ನಿರ್ಮಾಣ ಮಾಡ್ತೀವಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.